ಅಥಣಿ ತಾಲೂಕಿನ ಪೊಲೀಸ್ ಠಾಣೆಗೆ ದಿಕ್ಕು ದೆಸೆ ಇಲ್ಲದಂತೆ ಆಗಿದೆಯಂತೆ. ಅಥಣಿ ತಾಲೂಕು ಅಂದರೆ ಸಾಕು, ಕರ್ನಾಟಕ ರಾಜ್ಯದ ಗಡಿ ಭಾಗದ ತಾಲೂಕಾಗಿದ್ದು ಸಾಕಷ್ಟು ಗ್ರಾಮೀಣ ಪ್ರದೇಶವನ್ನು ಹೊಂದಿದ್ದು, ಅಥಣಿ ತಾಲೂಕಿನಲ್ಲಿ ಕೆಲವು ಗ್ರಾಮಗಳು ಕೊಟ್ಟಲಗಿ ಮತ್ತು ಕಕಮರಿ ಇರಬಹುದು. ಅದೇ ರೀತಿ ತೆಲಸಂಗ, ಐಗಿಳಿ, ಅದೇ ರೀತಿ ಅನಂತಪುರ ಮತ್ತು ಶಂಬರ್ಗಿ, ಹಾಗೆ ಸತ್ತಿ ಮತ್ತು ಸವದಿ, ಹೀಗೆ ಈ ತಾಲೂಕಿಗೆ ಅಪಾರವಾದ ದೂರ ಇದ್ದು, ಇತ್ತೀಚಿನ ಸಮಯದಲ್ಲಿ ಕರ್ನಾಟಕ ಸರ್ಕಾರ ಅಥಣಿ ತಾಲೂಕಿಗೆ ತಾಲೂಕಿನ 4 ಹೋಬಳಿ ಮಾಡಿಕೊಂಡಿರುತ್ತೆ. ತೆಲಸಂಗ ಹೋಬಳಿ, ಅನಂತಪುರ ಹೋಬಳಿ, ಐಗಿಳಿ ಹೋಬಳಿ ಮತ್ತು ಅಥಣಿ ಹೋಬಳಿ ಅಂತ ಮಾಡಿಕೊಂಡಿರುತ್ತದೆ. ಹಾಗೆ ಐಗಿಳಿಯಲ್ಲಿ ಪೊಲೀಸ್ ಠಾಣೆ ಇದ್ದು, ಕಾಗವಾಡದಲ್ಲಿ ಕೂಡ ಪೊಲೀಸ್ ಠಾಣೆ ಇದ್ದು, ಇತ್ತೀಚಿನ ಸಮಯದಲ್ಲಿ ಕಾಗವಾಡ ತಾಲೂಕು ಆಗಿರಬಹುದು, ರಾಯಬಾಗ ಕೂಡ ತಾಲೂಕು ಆಗಿರಬಹುದು. ಆದರೆ ಇಷ್ಟು ಠಾಣೆಗಳಿಗೆ ಒಬ್ಬರೇ DYSP ಅವರ ನೇಮಕ ಮಾಡಿದ್ದು ಕೆಟ್ಟ ಸಂಗತಿ ಅಂತ ಮಾತನಾಡುವ ಜನರ ಬಾಯಿ ಮಾತಿಗೆ ತುತ್ತಾಗಿದೆ. ಅಥಣಿ ತಾಲೂಕಿನ 34 ಇಲಾಖೆಗೆ ಸಾಕಷ್ಟು ಅನುದಾನ ಬಿಜೆಪಿ ಮತ್ತು ಕಾಂಗ್ರೆಸ್ ಸರ್ಕಾರದ ಸಂದರ್ಭದಲ್ಲಿ ಸಾಕಷ್ಟು ಅನುದಾನ ಪಡೆದುಕೊಂಡ ಕ್ಷೇತ್ರ ಅನಿಸಿಕೊಂಡಿದೆ. ಹಿಂದೆಯೂ ಕೂಡ ಬ್ರಿಟಿಷ್ ಆಳ್ವಿಕೆ ಸಂದರ್ಭದಲ್ಲಿ ಪೊಲೀಸ್ ಠಾಣೆ ಇದ್ದು ಅದು ಸರ್ಕಾರಿ ಜಾಗದ ವ್ಯಾಪ್ತಿಯನ್ನು ಹಿಡಿದುಕೊಂಡಿತ್ತು. ಅದೇ ರೀತಿ ನಮ್ಮ ದೇಶಕ್ಕೆ ಸ್ವತಂತ್ರ ಸಿಕ್ಕ ಸಂದರ್ಭದಲ್ಲಿ ಲೀಲಾವತಿ ಆರ್ ಪ್ರಸಾದ್ ಮಾಜಿ ಶಾಸಕರಿಂದ ಸಮಯಕ್ಕೆ ತಹಶೀಲ್ದಾರ್ ಕಚೇರಿ ಅಂತ ಬ್ರಿಟಿಷರ್ ಪೊಲೀಸ್ ಠಾಣೆ ಜಾಗಕ್ಕೆ ತಹಶೀಲ್ದಾರ್ ಕಚೇರಿ ನೇಮಕ ಮಾಡಿಕೊಂಡಿದ್ರು. ಅದೇ ರೀತಿ ದೇಸಾಯಿ ಅನ್ನುವ ವ್ಯಕ್ತಿ ಹತ್ತಿರ ಮಾತನಾಡಿ ಪೊಲೀಸ್ ಠಾಣೆಯನ್ನು ಲೀಲಾವತಿ ಆರ್ ಪ್ರಸಾದ್ ಶಾಸಕರು ಅದರ ಪಕ್ಕದಲ್ಲಿ ಪೊಲೀಸ್ ಒಂದು ಠಾಣೆಯನ್ನು ಸ್ಥಾಪನೆ ಮಾಡಿಕೊಟ್ರು. ಅಲ್ಲಿಂದ ಇಲ್ಲಿಯವರೆಗೂ ಅಥಣಿ ಮತಕ್ಷೇತ್ರಕ್ಕೆ ಹಲವಾರು ಪಕ್ಷಗಳ ಅಭ್ಯರ್ಥಿಗಳು ಶಾಸಕರಾಗಿ ಆಯ್ಕೆಯಾಗಿ ಬಂದಿದ್ದಾರೆ. ಆದರೆ ಏನು ಮಾಡುವುದು, ಒಂದು ಕಣ್ಣಿಗೆ ಬೆಣ್ಣೆ ಇನ್ನೊಂದು ಕಣ್ಣಿಗೆ ಸುಣ್ಣ ಅನ್ನುವಂತೆ ಮಾತಿಗೆ ತುತ್ತಾಗ್ತಾ ಇದೆ. ಇತ್ತೀಚಿನ ಸಮಯದಲ್ಲಿ ನಾವು ಕೂಡ ಕೇಳಲ್ಪಟ್ಟಿರುವುದು ಏನಂದರೆ, ಸರ್ವೆ ನಂಬರ್ 1230/Bಯಲ್ಲಿ ವಿದ್ಯಾವರ್ಧಕ ಶಾಲೆ ರಸ್ತೆ ವಾರ್ಡ್ ನಂಬರ್ 3ರಲ್ಲಿ ಪುರಸಭೆ ಸದಸ್ಯರಾದ ಸಂತೋಷ ಸವಾಡ್ಕರ್ ವಾರ್ಡ್ನಲ್ಲಿ ನಾಗರಿಕರ ಸೌಲಭ್ಯಕ್ಕೆ ಬಿಟ್ಟ ಜಾಗದಲ್ಲಿ ರೂರಲ್ ಪೊಲೀಸ್ ಠಾಣೆ ಆಗಲಿದೆ ಅನ್ನುವ ಮಾತು ಕೇಳಿ ಬಂದಿತ್ತು. ಆದರೆ ಆ ಮಾತು ಮಾತಾಗಿಯೇ ಉಳಿದಿದೆ. ಅದೇ ರೀತಿ ನಮ್ಮ ಕರ್ನಾಟಕ ರಾಜ್ಯದ ಹೋಮ್ ಮಿನಿಸ್ಟರ್ ಜಿ ಪರಮೇಶ್ವರ್ ಅವರು ಬೆಂಗಳೂರು ರಾಜಧಾನಿಯಲ್ಲಿರುವ ಪೊಲೀಸ್ ಠಾಣೆಗಳು ಮಾತ್ರ ಅವರಿಗೆ ಕಣ್ಣಿಗೆ ಕಾಣುವಂತೆ ಆಗಿವೆ. ಆದರೆ ಉತ್ತರ ಕರ್ನಾಟಕದ ಗಡಿಭಾಗದ ಠಾಣೆಗಳು ಅವರಿಗೆ ಕಾಣ್ತಿಲ್ವಂತೆ. ಅದೇ ರೀತಿ ಇಲ್ಲಿ ಅದಾದಂಥ ಎಷ್ಟೋ ಶಾಸಕರಿಗೆ ಕೂಡ ಪೊಲೀಸ್ ಠಾಣೆ ಕಣ್ಣಿಗೆ ಕಾಣಲಿಲ್ಲ. ಇಲ್ಲಿ ನೋಡಿ ಸ್ವಾಮಿ, ಮೇಲೆ ನಾವೊಂದು ಗಾದೆ ಮಾತು ಹೇಳಿಕೊಂಡಿದ್ದೇವೆ, ಏನಂದರೆ ಒಂದು ಕಣ್ಣಿಗೆ ಬೆಣ್ಣೆ ಇನ್ನೊಂದು ಕಣ್ಣಿಗೆ ಸುಣ್ಣ ಅನ್ನುವಂತೆ ಉದಾಹರಣೆ ಸತ್ಯವಾದ ವಿಷಯ ಇರುತ್ತೆ. ಅದೇನೆಂದರೆ, ಇದೇ ತಹಶೀಲ್ದಾರ್ ಕಾರ್ಯಾಲಯ ಮಿನಿ ವಿಧಾನಸೌಧ ಅಂತ ಸ್ಥಾಪನೆ ಆಗಿದ್ದು, ಹಳೆ ತಹಶೀಲ್ದಾರ್ ಕಚೇರಿ ಅಂತ ಹೆಸರನ್ನು ಮಾಡಿಕೊಂಡ ಕಟ್ಟಡದಲ್ಲಿ ನಾಡು ಕಚೇರಿ, ಕಾರ್ಮಿಕ ಇಲಾಖೆ ಸೇರಿದಂತೆ ಹಲವು ಇಲಾಖೆಗಳಿದ್ದು, ಈಗಿನ ರಾಜ್ಯ ಸರ್ಕಾರ ಮತ್ತು ಈಗಿನ ಶಾಸಕರು ಅದನ್ನು ತಾಯಿ ಮಗು ಆಸ್ಪತ್ರೆ ನಿರ್ಮಾಣಕ್ಕೆ ಬಳಸಲು ಅನುದಾನ ಪಡೆದುಕೊಂಡು ಬಂದಿರುತ್ತಾರೆ. ಆದರೆ ಅದರ ಪಕ್ಕದಲ್ಲಿರುವ ಪೊಲೀಸ್ ಠಾಣೆಯಲ್ಲಿ ಸಿಬ್ಬಂದಿಯ ಕೊರತೆ ಜೊತೆಗೆ ಟ್ರಾಫಿಕ್ ಠಾಣೆ ಪ್ರತ್ಯೇಕವಾಗಿ ರಚನೆ ಆಗದ ಕಾರಣ ಇರುವ ಬೆರಳೆಣಿಕೆಯಷ್ಟು ಪೊಲೀಸ್ ಸಿಬ್ಬಂದಿಗಳ ಒಂದು ಸಿಬ್ಬಂದಿಗಳಿಗೆ ಕಾರ್ಯದ ಒತ್ತಡದಲ್ಲಿ ಅನುಭವಿಸುವಂತಾಗಿದೆ. ಅದು ಲಾಕ್ಡೌನ್ ಸಮಯ ಆಗಿರಬಹುದು ಮತ್ತು ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾದ ಟ್ರಾಫಿಕ್ ಸಮಸ್ಯೆ ಹಾಗೂ ಅಪರಾಧ ಪ್ರಕರಣಗಳ ಸಂಖ್ಯೆಯು ಕೂಡ ಹೆಚ್ಚುತ್ತಾ ಹೋಗಿ ಪೊಲೀಸ್ ಸಿಬ್ಬಂದಿಗಳ ಮೇಲೆ ಕಾರ್ಯದ ಒತ್ತಡ ಬೀಳುತ್ತಾ ಇರುವುದು ಜನಸಾಮಾನ್ಯರಿಗೆ ತಿಳಿಯದೇ ಇರುವ ವಿಷಯವೇನೂ ಅಲ್ಲ. ಇಲ್ಲೇ ನೋಡಿ, ಪಕ್ಕದ ಮನೆಯಲ್ಲಿ ತುಪ್ಪ ತಿನ್ನುವುದು, ಮತ್ತೊಂದು ಮನೆಯಲ್ಲಿ ಕಳಂಕ ಇಡುವುದು. ಈ ಮಾತಿನ ಉದಾಹರಣೆ ಏನಂದರೆ, ಅದರ ಪಕ್ಕದಲ್ಲಿರುವ ಇಲಾಖೆಗೆ ಬೆಣ್ಣೆ ತುಪ್ಪ ನೀಡಿ ಸಾಕಷ್ಟು ಅನುದಾನ ಸಿಗ್ತಾ ಇದೆ. ಆದರೆ ದಿನನಿತ್ಯ ಹಗಲು ರಾತ್ರಿ ಅನ್ನದೇ ಜನರ ಸೇವೆಯಲ್ಲಿ ತೊಡಗಿಸಿಕೊಂಡು ಸಮಾಜದಲ್ಲಿ ಶಾಂತಿ ಸುವ್ಯವಸ್ಥೆಗಾಗಿ ಪರಿಶ್ರಮ ಪಡ್ತಾ ಇರುವಂಥ ಇಲಾಖೆ ಮತ್ತು ಹಬ್ಬ ಹರಿದಿನಗಳಲ್ಲೂ ಕೂಡ ಉಳಿದ ಇಲಾಖೆ ಸಿಬ್ಬಂದಿಗಳ ರಜೆ ಮೋಜು ಅನುಭವಿಸ್ತಿದ್ರೆ, ಪೊಲೀಸ್ ಇಲಾಖೆಯವರು ಯಾವುದೇ ಹಬ್ಬ ಹರಿದಿನವನ್ನು ಲೆಕ್ಕಿಸದೆ ಎಲ್ಲವನ್ನ ಹೊರತುಪಡಿಸಿ ಶಾಂತಿ ಸುವ್ಯವಸ್ಥೆಗಾಗಿ ಕರ್ತವ್ಯವನ್ನು ಮಾಡ್ತಿರ್ತಾರೆ. ಕಾರ್ಯದ ಒತ್ತಡದಿಂದ ಈಗಾಗಲೇ ರಾಜ್ಯದಲ್ಲಿ ಹಲವಾರು ಸಿಬ್ಬಂದಿಗಳು ಕರ್ತವ್ಯದ ವೇಳೆಯೇ ಪ್ರಾಣ ಬಿಟ್ಟ ಒಂದು ಅನೇಕ ಘಟನೆಗಳು ಕೂಡ ನಡೆದಿವೆ. ಪೊಲೀಸ್ ಸಿಬ್ಬಂದಿಗೆ ಅವರದ್ದೇ ಆದ ಕುಟುಂಬ ಮತ್ತು ಅವಲಂಬಿತರಿದ್ದು ಸರ್ಕಾರದ ಆಜ್ಞೆ, ಜನನಾಯಕರ ಆಜ್ಞೆ, ಮುಖಂಡರ ಆಜ್ಞೆ ಎಲ್ಲವನ್ನ ಪಾಲಿಸುವ ಅನಿವಾರ್ಯತೆಗೆ ಬಿದ್ದು ಕರ್ತವ್ಯ ನಿರ್ವಹಿಸ್ತಾ ಇರುವ ಪೊಲೀಸ್ ಸಿಬ್ಬಂದಿಯ ಕಾರ್ಯದ ಒತ್ತಡ ನಿರ್ವಹಿಸಲು ಅಥಣಿ ಪಟ್ಟಣಕ್ಕೆ ಹೆಚ್ಚುವರಿ ಗ್ರಾಮೀಣ ಪೊಲೀಸ್ ಠಾಣೆ ಹಾಗೂ ಸಂಚಾರಿ ಪೊಲೀಸ್ ಠಾಣೆಗಳ ಅಗತ್ಯ ಇದೆ ಅನ್ನುವುದು ಜನಸಾಮಾನ್ಯರ ಧ್ವನಿ ಇದ್ರೂ ಕೂಡ ಯಾವುದೇ ಪಕ್ಷದ ಶಾಸಕರು, ಜನಪ್ರತಿನಿಧಿಗಳು ಈ ಬಗ್ಗೆ ನಿರ್ಲಕ್ಷ್ಯವನ್ನು ವಹಿಸ್ತಾ ಇರುವುದು ಜನರ ಆಕ್ರೋಶಕ್ಕೆ ಕಾರಣವಾಗ್ತಾ ಇದೆ. ಅದೇನೇ ಇರಲಿ, ಆದಷ್ಟು ಬೇಗನೆ ಅಥಣಿ ತಾಲೂಕಿನ ಜನಸಂಖ್ಯೆಗೆ ಆಧರಿಸಿ ಹೆಚ್ಚುವರಿ ಪೊಲೀಸ್ ಠಾಣೆ ಮತ್ತು ಸಂಚಾರಿ ಪೊಲೀಸ್ ಠಾಣೆಯನ್ನು ಆದಷ್ಟು ಬೇಗನೆ ಸ್ಥಾಪನೆ ಆಗಬೇಕು. ಪಕ್ಕದ ಮನೆಗೆ ಹೆಚ್ಚುವರಿ ಅನುದಾನ ತಂದ ಈಗಿನ ಶಾಸಕರು ಮತ್ತು ಹಿಂದಿನ ಶಾಸಕರಿಗೆ ನಮ್ಮ ಕಿವಿ ಮಾತೇನೆಂದರೆ, ಸರ್ವೆ ನಂಬರ್ 1230/ಬಿಯಲ್ಲಿ ನಾಗರಿಕರ ಸೌಲಭ್ಯಕ್ಕೆ ಜಾಗವನ್ನು ಕೊಟ್ಟಿದ್ದು, ಅದೇ ಜಾಗದಲ್ಲಿ ಶಾಸಕರ ವೈಯಕ್ತಿಕ ಅನುದಾನ ಇರಬಹುದು ಅಥವಾ ಸರ್ಕಾರದ ಬೇರೆ ಇಲಾಖೆ ಅಥವಾ ಪುರಸಭೆಯ ಅನುದಾನ ಇರಬಹುದು, ಅದರಲ್ಲಿ ಆದಷ್ಟು ಬೇಗನೆ ಗ್ರಾಮೀಣ ಮತ್ತು ಸಂಚಾರಿ ಪೊಲೀಸ್ ಠಾಣೆಗಳ ರಚನೆ ಮಾಡಿಕೊಡಲು ಶಾಸಕರು ಸರ್ಕಾರಕ್ಕೆ ಒತ್ತಡ ಹೇರಬೇಕು ಅನ್ನುವುದು ಜನಸಾಮಾನ್ಯರ ಆಶಯವಾಗಿದೆ. ಹಾಗೆ ಪೊಲೀಸ್ ಇಲಾಖೆಯ ಸಿಬ್ಬಂದಿಯ ವೇತನ ಪರಿಷ್ಕರಣೆ ಮಾಡಲಿ ಮತ್ತು ಹೊಸ ಪೊಲೀಸ್ ಠಾಣೆಗಳ ರಚನೆಗೆ ಇನ್ನಾದರೂ ಸರ್ಕಾರ ಮತ್ತು ಸ್ಥಳೀಯ ಶಾಸಕರು ಮುಂದಾಗಲಿ ಅನ್ನುವುದು ಜನರ ಅಭಿಪ್ರಾಯವಾಗಿದೆ.
ನಾನು ಬಿಡೋದು ಹೇಳಿದೆ, ಕನ್ನಡ ಬರ್ಬೇಕಾ? ನಾನು ಬಿಡೋಣ ತನಕ ಹೋಗ್ಬೇಕು.
ಗಾಡಿ.
ಅದನ್ನ ಹಿಡ್ಕೊಪ್ಪ ಮಹೇಂದ್ರ.